ಚಿತ್ರದುರ್ಗದ ರೇಣುಕಾಸ್ವಾಮಿ ಕೊಲೆ ಪ್ರಕರಣದ ಎ ಟು ಆರೋಪಿಯಾಗಿರ್ತಕ್ಕಂಥ ನಟ darshan ಅವರನ್ನು ಬಳ್ಳಾರಿಯ ಕೇಂದ್ರ ಕಾರಾಗೃಹಕ್ಕೆ ಶಿಫ್ಟ್ ಮಾಡಿ ಇಪ್ಪತ್ತು ದಿನ ಕಳೀತಾ ಇದೆ. ಕಳೆದ ಹಲವು ದಿನಗಳಿಂದ ಕೂಡ ಬಳ್ಳಾರಿಯ ಕೇಂದ್ರ ಕಾರಾಗೃಹದಲ್ಲಿ ಅವರ ಅಭಿಮಾನಿಗಳು ಕೂಡ ಸಾಕಷ್ಟು ಸಂಖ್ಯೆಯಲ್ಲಿ ಕೂಡ ಅಭಿಮಾನಿಗಳು ಬರ್ತಾ ಇದ್ದಾರೆ. ಅದರಲ್ಲೂ ಕೂಡ ವಿಶೇಷ ಅಭಿಮಾನಿಗಳು ಕೂಡ ಬಂದು ನಾವು ನಟ darshan ಅವರನ್ನ ಭೇಟಿಯಾಗಬೇಕು ಅನ್ನೋ ನಿಟ್ಟಿನಲ್ಲಿ ಕೂಡ ಜೈಲು ಸಿಬ್ಬಂದಿಗಳನ್ನು ಕೂಡ ಮನವಿ ಮಾಡ್ಕೊಳ್ತಾ ಇದ್ದಾರೆ. ಆದರೆ ಇಲ್ಲಿ ಪ್ರಮುಖವಾಗಿ ಅವರ ಕುಟುಂಬಸ್ಥರಿಗೆ ಮತ್ತು ವಕೀಲರಿಗೆ ಮಾತ್ರ darshan ಅವರ ಭೇಟಿಗೆ ಅವಕಾಶ ಇರ್ತಕ್ಕಂಥ ಹಿನ್ನೆಲೆಯಲ್ಲಿ ಯಾರನ್ನೂ ಕೂಡ ಭೇಟಿಗೆ ಅವಕಾಶ ಮಾಡಿ ಕೊಡ್ತಾ ಇಲ್ಲ. ಆದರೂ ಕೂಡ ಏನು ಅಂದರೆ ಸಿರುಗುಪ್ಪ ತಾಲೂಕಿನ ತೆಕ್ಕಲಕೋಟೆಯ ಭಾಷೆ ಅಂತಕ್ಕಂಥ ಓರ್ವ ನಟ darshan ಅಭಿಮಾನಿ ಇವತ್ತು ಬಳ್ಳಾರಿಯ ಕೇಂದ್ರ ಕಾರಾಗೃಹಕ್ಕೆ ಕೂಡ ಭೇಟಿ ಕೊಟ್ಟಿರ್ತಕ್ಕಂಥದ್ದು. ಇವರು ಸಿರುಗುಪ್ಪ ಜಿಲ್ಲೆಯ ತೆಕ್ಕಲಕೋಟೆಯ ನಿವಾಸಿ, ಅದರಲ್ಲೂ ಕೂಡ ಇವರು ಅಂಧ ಕೂಡ ಆಗಿರ್ತಕ್ಕಂಥದ್ದು. ಆದರೆ ಆದರೂ ಕೂಡ ನಟ darshan ಅವರನ್ನು ನೋಡಬೇಕು ಅನ್ನೋ ನಿಟ್ಟಿನಲ್ಲಿ ಕೂಡ ಅವರು ಕಳೆದ ಕಳೆದ ಶನಿವಾರ ಕೂಡ ಅವರು ಬಳ್ಳಾರಿಯ ಕೇಂದ್ರ ಕಾರಾಗೃಹಕ್ಕೆ ಬಂದಿದ್ದರು. ಆದರೆ ಆ ಟೈಮಲ್ಲಿ ಕೂಡ ಬಿಡಲಿಲ್ಲ. ಆದರೆ ಮತ್ತೆ ಇವತ್ತೇನಾದರೂ ಬಿಡ್ಬೋದು ಅನ್ನೋ ನಿಟ್ಟಿನಲ್ಲಿ ಕೂಡ ಬಳ್ಳಾರಿಯ ಕೇಂದ್ರ ಕಾರಾಗೃಹಕ್ಕೆ ಕೂಡ ಈಗ ಬಂದಿರತಕ್ಕಂಥದ್ದು. ನಟ darshan ಅವರ ಹಲವು ವರ್ಷಗಳಿಂದ ಕೂಡ ನಟ darshan ಅವರ ಅಭಿಮಾನಿ ಕೂಡ ಇವರು ಆಗಿರ್ತಕ್ಕಂಥದ್ದು. ಅದ್ರ ಜೊತೆಗೆ ಅವರ ಹಿಂದೆ ನಟ darshan ಅವರನ್ನ ಬೆಂಗಳೂರಲ್ಲಿ ಭೇಟಿಯಾಗಿರ್ತಕ್ಕಂಥ ಸಂದರ್ಭದಲ್ಲಿ ಹಣಕಾಸು ಸಹಾಯವನ್ನು ಕೂಡ ನಟ darshan ಅವರು ಮಾಡಿದ್ರು ಅನ್ನೋದು ಕೂಡ ಇವರು ಹೇಳಿದಿರ್ತಕ್ಕಂಥದ್ದು. ಆದರೆ ಇವರು ಫೈಲ್ಗಳನ್ನು ಮಾರಾಟ ಮಾಡಿ ಜೀವನ ಸಾಗಿಸ್ತಕ್ಕಂಥದ್ದು. ಅದು ಬಳ್ಳಾರಿ ಆಗಿರ್ಬೋದು, ಹೊಸಪೇಟೆ, ಸಿರುಗುಪ್ಪ ಭಾಗದಲ್ಲಿ ಹೋಗಿ ಈ ಥರ ಈ ರೀತಿಯಾಗಿ ಫೈಲ್ಗಳನ್ನು ಮಾರಾಟ ಮಾಡಿ ಜೀವನವನ್ನು ಸಾಗಿಸ್ತಾ ಇದ್ದಾರೆ. ಆದರೂ ಕೂಡ ನಟ darshan ಅವರ ಅಪ್ಪಟ ಅಭಿಮಾನಿ ಕೂಡ ಹೌದು ಇವರು. ಆದರೆ ಜೈಲಿಗೆ ಬಂದಿದ್ದಾರೆ. ಆದರೆ ನಟ darshan ಭೇಟಿ ಆಗಲೇಬೇಕು ಅನ್ನೋ ನಿಟ್ಟಿನಲ್ಲಿ ಕೂಡ ಜೈಲು ಮುಂದೆ ಕೂಡ ಕಾಯ್ತಾ ಇದ್ದಾರೆ ಬೆಳಗ್ಗೆಯಿಂದ. ಆದರೆ ಅವ್ರನ್ನ ಮಾತಾಡ್ಸೋಣ, ಏನು ಹೇಳ್ತಾರೆ ಅಂತೇಳಿ. ಈಗ ಭಾಷಾವರೇ, ನಿಮ್ಮ ನಟ darshan ಅವರನ್ನ ಭೇಟಿ ಆಗಲಿಕ್ಕೆ ಅವರ ಕುಟುಂಬಸ್ಥರಿಗೆ ಮತ್ತು ವಕೀಲರಿಗೆ ಮಾತ್ರ ಅವಕಾಶ ಇರ್ತಕ್ಕಂಥದ್ದು. ಈಗ ಜೈಲಧಿಕಾರಿಗಳು ಏನು ಹೇಳಿದ್ರು, ಅಲ್ಲಿ ಸಿಬ್ಬಂದಿಗಳು ಏನು ಹೇಳಿದ್ರು ಕೇಳಿದಾಗ?
ಇದು ನಿಮ್ಮ ಮಾಧ್ಯಮದವ್ರ ಗುಟ್ಟ ಗೊತ್ತಿತ್ತು ಸರ್, ಈ ಥರ ಅವರಿಗೆ ಯಾರ್ಯಾರು ಎಂಟ್ರಿ ಆಗ್ತಾರೆ ಅವ್ರ ಫ್ಯಾಮ್ಲಿಗೆ ಮಾತ್ರ ಅಂತೇಳಿದರು.
ಹಾಂ
ಆದರೆ ಏನೋ ಒಂದು ಅಮ ಅನನ್ಯತೆ ಮೇಲೆ ಬಿಡ್ಬೋದಂತ ನಂಬಿಕೆ ಮೇಲೆ ಮೊನ್ನೆ ಬಂದು ಹೋಗಿದೆ ಶನಿವಾರ ದಿನ, ಮೂರು ದಿನ ಹಾಲಿಡೇ ಇದೆ, ಮಂಗಳವಾರ ದಿನ ಬಂದುಬಿಡಿ ನೀವು ಹನ್ನೊಂದು ಗಂಟೆ ಮೇಲೆ ನಾವು ಬಿಡೋಕ್ಕೆ ಏನಾದರೂ ಒಂದು ಹೆಲ್ಪ್ ಮಾಡ್ತೀವಿ ಅಂತ ಅವರೇ ಸಾರ್ ಹೇಳಿದರು, ಸಿಬ್ಬಂದಿಗಳವರು ಗೊತ್ತಿಲ್ಲ ಅವ್ರು ಸಾರಿ ಅವ್ರು ಹೇಳಿದರು.
ಹಾಂ ಹಾಂ ಹ್ಞೂ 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 ಹಾಂ
ಅದಕ್ಕೆ ನಾನು ಹತ್ತು ಗಂಟೆಗೆ ಬಳ್ಳಾರಿ ಬಂದಿದ್ದೀನಿ, ಬೆಳಿಗ್ಗೆ ಒಂಬತ್ತು ಮುಕ್ಕಾಲಿಗೆ ಬಂದಿದ್ದೀನಿ.
ಹಾಂ
ಇಲ್ಲಿಂದ ಮಾತಾಡ್ಸ್ಕೊಂಡು ಹೋಗೋಣ ಅಂತ. ಮೊನ್ನೆ ಕೋವಿಡ್ ಕ್ಯಾಶಿಂದ ನಿಮಗೆಲ್ಲ ಗೊತ್ತಿದೆ, ಹೇಳಿದ್ರೆ thanks, ತುಂಬ ನಮಗೆ ಭಾಳ ಹೆಲ್ಪ್ ಮಾಡಿದ್ರು. ಅವ್ರಿಗೆ ಭಾಳ ಹೆಲ್ಪ್ ಮಾಡಿರೋದು ನಮ್ಗೆ ಇಷ್ಟು ಹೆಲ್ಪ್ ಮಾಡ್ಯಾರ, ಇಲ್ಲೇ ನಮ್ಮ ಹತ್ರದಾಗದಾರ ನೋಡೋಕೆ ಒಂದು ಸ್ವಲ್ಪ ಚಾನ್ಸ್ ಕೊ ಅವಕಾಶ ಮಾಡಿಕೊಟ್ರೆ ಎರಡು ಮಾತು ಕಿವಿ ಅವ್ರ ಬ ದನಿಯಿಂದ ಕೇಳ್ಕೊಂಬಿಟ್ರೆ ನಮ್ಮ ಪಾವನ ಆಗ್ತೈತೆ ನನಗೆ.
ಹ್ಞೂ
ಅದಕ್ಕೆ ಬಂದಿದ್ದೀನಿ. ದಯವಿಟ್ಟು ಸಾರ್ ಹೇಳಿ ನೀವು ಸ್ವಲ್ಪ ಹೆಲ್ಪ್ ಮಾಡಬೇಕು ನಿಮ್ಮ ಕಡೆಯಿಂದ ಏನಾದ್ರು.
ಎಷ್ಟು ವರ್ಷಗಳಿಂದ ಫ್ಯಾನ್ ಅವರು ನೀವು? ಯಾವ
ಅವರು ನನ್ನ ಪ್ರೀತಿ ರಾಮ್ ಸಿನಿಮಾ ತೆಗೆದಲ್ಲಿದ್ದ ನಾನು ಅವ್ರ ಫ್ಯಾನು, ಮೆಜೆಸ್ಟಿಕ್ ಎಲ್ಲ ಚಿತ್ರಗಳು ಕಣ್ಣು ಕಂಡವ ನೋಡಿದ್ದೀನಿ, ಅವ್ರು ಹೀಗೆ ಇದ್ದರು ಹಿಂಗೆ ಅಂತ ಎಲ್ಲ ನೋಡಿದ್ದೀನಿ.
ಹ್ಞೂ ಹ್ಞೂ
ಅವಾಗ ನನ್ನ ಮಧ್ಯದಾಗೆ ಕಣ್ಣು ಇದ್ದು
ಹ್ಞೂ ನೀವು ಮೊದಲಿಂದ ಬ್ಲೈಂಡಾ ಅಥವಾ ಹೆಂಗೆ ಏನಾಗಿತ್ತು?
ಇಲ್ಲ ಇಲ್ಲ ಎರಡು ಸಾವಿರ ಇಪ್ಪತ್ತೆರಡರಲ್ಲಿ ಸಾರಿ ಎರಡು ಸಾವಿರ ಎರಡರಲ್ಲಿ ನನಗೆ ಇದಾಯ್ತಾ ಇದೆ.
ಹಾಂ, ಏನಾಗಿತ್ತು?
ಎರಡರಲ್ಲಿ ಕಣ್ಣಿಗೆ ಸ್ವಲ್ಪ ಬಲಗಡೆ ಹೂವು ಬಿದ್ದು ಹೋಗಿತ್ತು ಸರ್.
ಹಾಂ,
ಅದು ನಮ್ಮಪ್ಪ ಅಮ್ಮ ಬುದ್ಧಿವಂತಿಕೆ ತಲೆ ಓಡಿಸಿ ತಲೆ ಇಲ್ಲೆಲ್ಲ ಟ್ರೀಟ್ಮೆಂಟ್ ಕೊಡಿಸಿದ್ರು ಪಾರಾಗ್ತಿದ್ದೆ.
ಹ್ಞೂ
ಅದು ಹಳ್ಳಿಗಳು ಮಾತು ಕೇಳಿ ಆ ಎರಡು ಗಿಡ ಈ ಔಷಧಿ ಇಟ್ಟು ಬರೋಕೊಂಡು ಇದಾಗ್ಬಿಡ್ತು.
ಹ್ಞೂ
ಆದರೆ ನನಗೇನು ಬೇಜಾರಿಲ್ಲ. ಈ ಥರ ನಮ್ಗೆ ಯಾರೋ ಒಬ್ಬರು ಹೆಲ್ಪ್ ಜೀವನಕ್ಕಂತ ಆದವ್ರು ಹೆಲ್ಪ್ ಮಾಡಿದ್ದಾರೆ, ಅವ್ರನ್ನ ನೋಡೋಕ್ಕಾಗಿ ನಾನು ಬಂದಿದ್ದೀನಿ.
ನಿಮ್ಮ ಬೆಂಗಳೂರಲ್ಲಿ ಭೇಟಿ ಆಗಿದ್ರ ಅವ್ರನ್ನ ಮೊದಲು?
ದಯವಿಟ್ಟು ಅವ್ರನ್ನ ಹೆಂಗಾರು ಮಾಡಿ. ಹಾಂ ಹ್ಞೂ ಸರ್, ಮಧ್ಯೆ ಫೋಟೋ ಇದೆ ನಮ್ಮ ಆತ್ ಅವ್ರನ್ನ ಬಿಡೋ, ನಾನು ನೋಡ್ಬೇಕಂತ ಆಸರದಾಗ ಮರ್ತು ಬಂದುಬಿಟ್ಟಿದ್ದೆ. ಮನೆಯಲ್ಲೇ ಇದೆ ಸರ್, ಇದುವರೆಗೂ ಮನೆಯಲ್ಲೇ ಐತೆ ನಮ್ಮ ಫೋಟೋ.
ಹ್ಞೂ
ಅವರು ನನ್ನ ಕೈ ಕೊಟ್ಟು ಪಾಪ ತುಂಬ ಸ್ವೀಟ್ ಕೊಟ್ಟು ತಿನ್ನಿಸಿ ಚೆನ್ನಾಗಿರೋ ಅಂತೇಳಿ ಬುದ್ಧಿ ಭಾಳ ಹೆಲ್ಪ್ ಮಾಡಿ ಐವತ್ತು ಸಾವಿರ ರೂಪಾಯಿ ಲಕ್ಷ ರೂಪಾಯಿ ಕೊಟ್ಟಿದ್ದರು.
ಹ್ಞೂ ಹಾಂ
ನಾನು ಅದನ್ನು ಒಲ್ಲೆ ಸರ್, ನನಗೆ ಅಮ ಅಮೌಂಟ್ ಬೇಕಾಗಿಲ್ಲ, ನನಗೆ ಅಷ್ಟೇ ಅಭಿಮಾನಿ ಮೇಲೆ ಬಂದೀನಿ ಅಂದೆ.
ಹಾಂ
ಗ್ರೇಟ್ ಕಣೋ ಅಂತೇಳಿ ಹಗಲು ಭುಜ ತಟ್ಟಿ ಐವತ್ತು ಸಾವಿರ ರೂಪಾಯಿ ಕ್ಯಾಶ್ ಕೊಟ್ಟರು.
ಹ್ಞೂ
ಅದೇ ಒಲಿದ್ದು ವ್ಯಾಪಾರ ಮಾಡ್ತಾಯಿದ್ದೀನಿ.
ಹ್ಞೂ
ನಾಲ್ಕು ಐವತ್ತು ಸಾವಿರದಿಂದ ಐದು ಲಕ್ಷ ರೂಪಾಯಿ ಬ್ಯಾಂಕಲ್ಲಿ ಡಿಪಾಸಿಟ್ ಇದ್ದೀನಿ. ನನಗೆ ಮದುವೆ ಆಗಿದೆ, ನಂಗೆ ಅಂಕಲ್ ಮಾಡ್ಕೊಂಡು ನಾನು ಹುಸೇನ್ ಸಾಬ್ ಅಂತೇಳಿ ಇಲ್ಲಿ ಹೊಸ ಟೆಂಪಲ್ ದೇವಸ್ಥಾನ ಆಗಿದೆ, ನೀವು ನೋಡಿರ್ಬೋದು.
ಹಾಂ ಹ್ಞೂ
ಅದ್ರ ಹಿಂದ್ಗಡೆನೇ ಮನೆ ಇದೆ. ನಾನು ನಮ್ಮ ಏರಿಯಾದ ಎಲ್ಲರೂ ಅವರ ಫ್ಯಾನ್ಸ್ ಸರ್.
ಭಾಷೆ ನಿಮ್ಮ ಹೆಸರು? ನಿಮ್ಮ ಹೆಸರು ಭಾಷಾನಾ ಹುಷನ್ ಭಾಷಾನ?
ನಾನಂದ್ರೆ ನಾನು ರಾಜ ಸರ್, ರಾಜ ಭಾಷಾ
ರಾಜ ಸಾಬ್, ರಾಜ ಭಾಷಾ. ಹ್ಞೂ ರಾಜ ಭಾಷಾ.
ರಾಜ ಭಾಷಾ ಅಂತೇಳಿ
ಈಗ ಅವರು ಕೊಟ್ಟ ಐವತ್ತು ಸಾವಿರ ಮೇಲೆ ಈಗ ಜೀವನೋಪಾಯ ಮಾಡ್ತಾಯಿದ್ರಿ.
ಅವರಿಂದ ನಾನು ಇದುವರೆಗೆ ಬದುಕ್ತೇನೆ. ತಂದೆ ತಾಯಿ ಯಾರು ಕೈ ಹಿಡಲಿಲ್ಲ, ಕಷ್ಟಕಾಲದ ಅಣ್ಣ ತಮ್ಮ ಯಾರು ಹೆಲ್ಪ್ ಮಾಡಲಿಲ್ಲ.
ಹ್ಞೂ
ಈ ಟೈಮಾಗ ಕೊಟ್ಟಾರ ಅವರು ಪಾಪ ಅಂತ ನನಗೆ ಅಷ್ಟು ಫೀಲಿಂಗ್ಸ್ ಆಯ್ತು.
ಹ್ಞೂ
ದಿನಾಗ ಡಿ ಮೀಸ್ ನೋಡ್ದಂಗೆಲ್ಲ ನಿಮ್ಮಂಥವ್ರು ಅದು ಸಾರಿ ನೀವು ಎಲ್ಲ ಮೀಡ್ದಾಗ ಬಿಡ್ತೀರಲ್ಲ, ಅದು ನೋಡ್ದಂಗೆಲ್ಲ ಕೊಂಡು ಇವತ್ತು ಬೆಳಗ್ಗೆ ಅದು ತಾಯಿ ನೋಡ್ಬೇಕಂತ ಹಂಬ್ಲಿಸಿದ್ರು.
ಹ್ಞೂ
ಅದು ನಾನು ಎಷ್ಟು ಹತ್ತು ನನಗೆ ಗೊತ್ತಿಲ್ಲ, ಅದು ಹೇಳ್ಕೊಂಬಕ್ಕಿಲ್ಲ, ನನಗೆ ಕಣ್ಣಿಲ್ಲ, ಕಣ್ಣೀರು ಹಾಕಕ್ಕೆ ಕಣ್ಣೀರೇ ಬಸ್ಸೋಗ್ಬಿಟ್ಟವ.
ಹ್ಞೂ
ಇಲ್ಲ ಈ ಟೈಮಾಗ ಏನಾದರೂ ಇಂಥವ್ರು ನೋಡಲೇಬೇಕು ಅಂತೇಳಿ ನಾನು ಅರ್ಜೆಂಟ್ ಬಂದೀನಿ. ನಾನು ಊಟ ಟಿಫನ್ ಊಟ ಮಾಡಿಲ್ಲ.
ಹ್ಞೂ
ಹಾಂ ನೀನು ಅದಕ್ಕೆ ಹೆಂಗಾರು ಮಾಡಿ ನಿಮ್ಮ ಕಡೆಯಿಂದ ಸ್ವಲ್ಪ ಸಹಾಯ ಮಾಡಿ ಅವ್ರನ್ನ ಹೆಂಗೆ ಭೇಟಿ ಮಾಡಿಸ್ಬಿಟ್ರೆ ಅಷ್ಟೇ ಸಾಕು ಸರ್. ಟಿ ನೈನಿಗೆ ಯಾವತ್ತು ಇರ್ತದೆ.
ಈಗ ಜೈ ಜೈಲಧಿಕಾರಿಗಳು ಏನು ಹೇಳ್ತಾರೆ?
ಅವರ ಮಂಗಳವಾರ ಹನ್ನೊಂದು ಗಂಟೆಗೆ ಬಂದರೆ ನಾವು ಏನೋ ಅವಕಾಶ ಮಾಡಿ ಕೊಡ್ತೀವಿ ಅಂತ ಹೇಳಿದರು ಸರ್.
ಹ್ಞೂ
ಮತ್ತು ಈಗ ನೋಡಿದ್ರೆ ಅವರು ಅವ್ರ ಫ್ಯಾಮಿಲಿಗೆ ಅವ್ರಿಗೆ ಎಂಟ್ರಿ ಅಂತಿದ್ದಾರೆ, ನಮ್ಮ ಯಾರಿಗಿಲ್ಲ ಅಂತ ಹೇಳ್ತಾ ಇದ್ದಾರೆ. ನಾನು ಏನು ಮಾಡ್ಬೇಕು ಗೊತ್ತಾಗ್ತಾ ಇಲ್ಲ.
ಹ್ಞೂ
ಅದಕ್ಕೆ ಬಂದು ನಿಮ್ಮ ಮೂಲಕ ಏನಾದರೂ ಸ್ವಲ್ಪ ಹೆಲ್ಪ್ ಮಾಡಿದ್ರೆ ಸ್ವಲ್ಪ ಹೆಲ್ಪ್ ಆಗುತ್ತೆ. ಮಾತಾಡಿ ತೆಗೆದುಕೊಟ್ಟಿದೆ ಸರ್.
ಈಗ ಎಲ್ಲಿ ನೀವು ಅಲ್ಲೇ ತೆಕ್ಕಲ್ಕೋಟಲ್ಲಿ ಇರ್ತೀರಾ?
ನಮ್ಮ ಪಾರಪುರ ಸ್ವಂತ ಊರದೆ ಕಡ್ತಪ್ಪ ಮಠ ಇದೆ, ಆ ಗುಡಿ ಹಿಂದೆ ಮನೆ.
ಹ್ಞೂ
ಡೈಲಿ ನಾಲ್ಕು ಗಂಟೆಗೆ ಡ್ಯೂಟಿಗೆ ಹೋಗ್ತೀನಿ ಸರ್. ಇವತ್ತು ಅವ್ರ ಸಲುವಾಗಿ ಮೂರು ದಿನ ಕಾಯಿ ಪ್ರ ಪ್ರಾಣದ ಥರ ಪಚ್ಚಿ ಥರ ಕಾಯ್ತಿದ್ದೀನಿ.
ಹ್ಞೂ
ನಾನು ಮಾತಾಡೋಕೆ ಬರೋಲ್ಲ, ಪಚ್ಚಿ ಥರ ಕಾಯ್ತಾಯಿದ್ದೀನಿ.
ಹ್ಞೂ
ಯಾವಾಗ ಮೀಟ್ ಆಗೋದು, ಯಾವಾಗ ಮಾತಾಡ್ತಾನೆ, ಯಾವಾಗಿಲ್ಲ ಅಂತ.
ಹ್ಞೂ
ಅದಕ್ಕೆ ನಾನು ಡೈಲಿ ಮನೆ ಇವತ್ತೇ ದುಡ್ದು ಇವತ್ತು ಊಟ ಮಾಡಿದ್ರೆ ನಮಗೆ ಕೂಡಲಿ ಸರ್ ಊಟ.
ಹ್ಞೂ
ಅದನ್ನು ಬಿಟ್ಟು ಮೂರು ದಿನ ಅವ್ರಿಗೋಸ್ಕರ ಕಾಯ್ದು ಇವತ್ತು ಊಟ ವ್ಯಾಪಾರ ಬಿಟ್ಟು ಮನೆಗೆ ನೋಡೋಕ್ಕಾಗೇ ಬಂದಿದ್ದೀನಿ ನಾನು.
ಈಗ ರಾಜ್ಯಸಭಾ ಅವರು ಈಗ ಜೈಲಾಧಿಕಾರಿಗಳು ಏನು ಹೇಳ್ತಾರೆ? ಒಂದು ವೇಳೆ ಭೇಟಿಗೆ ಅವಕಾಶ ಕೊಟ್ಟಿಲ್ಲ ಅಂದ್ರೆ ಏನು?
ನೋಡೋ ಸರ್, ಅವ್ರು ಹೇಳಿದೆ ಅವ್ರು ಹೇಳಿ ನಾವು ಮಾಡೋ ನಾ ಪ್ರಯತ್ನ ಮಾಡ್ತೀನಿ.
ಹ್ಞೂ ಹ್ಞೂ
ನಾನಂತೂ ಅವ್ರು ಮೀಟ್ ಆಗೋ ತನಕ ಹೋಗಲ್ಲ, ಅವ್ರ ಮಾತು ಅವ್ರು ಉಳಿಸ್ಕೊಳ್ಳಿ, ಇಲ್ಲೇ ಕುಂದಿರ್ತೀನಿ.
ಅಷ್ಟೇ.
ಇದಿಷ್ಟು ದರ್ಶನ್ನ ಅಭಿಮಾನಿ ಆಗಿರ್ತಕ್ಕಂಥ ರಾಜ್ಯಸಭಾ ಅವರು ಹೇಳ್ತಕ್ಕಂಥದ್ದು. ನಾನು ಕಳೆದ ಶನಿವಾರ ಕೂಡ ಅವರ ಭೇಟಿಗೆ ಅವಕಾಶಕ್ಕಾಗಿ ಬಂದಿದ್ದೆ, ಆದರೆ ಇಲ್ಲಿ ಅಧಿಕಾರಿಗಳು ನನಗೆ ಅವಕಾಶ ಮಾಡಿಕೊಡಲಿಲ್ಲ. ಆದರೆ ಇವತ್ತು ಕೂಡ ಬಂದಿದ್ದೇನೆ. ಅವ್ರನ್ನ ನನಗೆ ಸಾಕಷ್ಟು ಸಹಾಯವನ್ನು ಕೂಡ ಮಾಡಿರ್ತಕ್ಕಂಥದ್ದು. ಆ ನಿಟ್ಟಿನಲ್ಲಿ ಕೂಡ ಅವರು ಕೊಟ್ಟಿರ್ತಕ್ಕಂಥ ಹಣದಿಂದಲೇ ನಾನು ಈಗ ಜೀವನೋಪಾಯನ ಕೂಡ ಕಂಡುಕೊಂಡಿದ್ದೇನೆ. ಆದರೆ ಅವರನ್ನ ಭೇಟಿಗೆ ಅವಕಾಶವನ್ನು ಮಾಡಿಕೊಡ್ಬೇಕು ಅನ್ನೋ ನಿಟ್ಟಿನಲ್ಲಿ ಕೂಡ ಜೈಲಧಿಕಾರಿಗಳಿಗೆ ಮತ್ತೆ ಮನವಿ ಮಾಡಿಕೊಳ್ತೇನೆ ಅನ್ನೋ ಅಭಿಪ್ರಾಯವನ್ನು ಕೂಡ ರಾಜ್ಯಸಭಾ ಅವರು ಹಂಚಿಕೊಂಡಿರ್ತಕ್ಕಂಥದ್ದು. ಕ್ಯಾಮರಾಮನ್ ಅಡ್ವಿನ್ ಜೊತೆ ಬಸವರಾಜ ಅರ್ನಳ್ಳಿ, ನ್ಯೂಸ್ ಏಟೀನ್ ಬಳ್ಳಾರಿ.